ಅಯಂ ಅಯಂ ಮುಹೂರ್ತಃ ಸುಮುಹೂರ್ತಃ ಅಸ್ತಿ ಭವಂತಃ ಮಹಾಂತಃ ಅನುಗೃಹ್ಣಂತು ಸುಮುಹೂರ್ತೋಸ್ತು ಸುಮುಹೂರ್ತೋಸ್ತು. ನಮಃ ಸರಸೇ ನಮಃ ಸರಸಸ್ಪತಯೇ ನಮಃ ಸರೀನಾಂ ಪುರೋಗಾಣಾಂ ಚಕ್ಷುಷೇ ನಮೋ ದಿವೇ ನಮಃ ಪೃಥಿವ್ಯೇ. ಅನುಷ್ಠೀಯಮಾನ ಮಮ ಮಮ ಸ್ವರ್ಣ ಮಹೋತ್ಸವ ಸಪ್ತ ನದಿಗಳಲ್ಲಿ ಕಾವೇರಿ ಸರ್, ಅದಕ್ಕೆ ತಕ್ಕಂತೆ ಇದೆ ಅದು.
ಅಷ್ಟೇ.
ಕಲಶೋದಕ ಪೂಜಾ ಸಂಪ್ರೋಕ್ಷ್ಯ ಪೂಜಾ ಸಮರ್ಪಯಾಮಿ ಸಂಪ್ರೋಕ್ಷ್ಯ. ನಮಸ್ಕಾರ ಮಾಡ್ತೀವಿ. ವಿಷಯ ಏನಪ್ಪ ಅಂದರೆ, ನಾವು ಇದು ಸಂಸ್ಕಾರ, ಎಲ್ಲರೂ ಮನುಷ್ಯರೇ. ಅವ್ರಿಗೊಂದು ವಿದ್ಯೆ ಬುದ್ಧಿ ಸಂಸ್ಕಾರ ಕೊಟ್ಟಾಗ ಅವರಿಗೆ ಅವ್ರದ್ದೇ ಆದ ಒಂದು ವ್ಯಾಲ್ಯೂ ಬರುತ್ತೆ. ಪೂಜೆಗಳೆಲ್ಲ ಸಾಮಾನೆಲ್ಲ ಹೇಗೆ ತಂದಿರ್ತೀವಿ, ಅವರು ಎಲ್ಲ ಕೊಟ್ಟಿರ್ತಾರೆ, ಹೇಗೆ ಕೊಟ್ಟಿರ್ತಾರೆ. ಮಂತಾರಂ ತ್ರಾಯತೆ ಇತಿ ಮಂತ್ರಃ. ಯಾವ ಮಂತ್ರವನ್ನು ಪುನಃ ಪುನಃ ಮನನ ಮಾಡ್ತೀವೋ ಹೇಳ್ತೀವೋ, ನಾವು ಹೇಳ್ತಾ ಇರ್ತೀವಿ, ನಮ್ಮ ಕೆಲಸ ಅದೇ. ನಿಮ್ಮ ಕೆಲಸ ಏನು ಮಾಡ್ತೀರಾ? ನಮ್ಗೆ ಗೊತ್ತಿಲ್ಲದ ಕೆಲಸ ನಾವೇನು ಮಾಡ್ತೀವಿ? ಒಬ್ಬರಿಗೆ ಪವರ್ ಆಫ್ ಅಥಾರಿಟಿ ಕೊಟ್ಬಿಟ್ಟು ಕೆಲಸ ಮಾಡಿಸ್ತೀವಿ. ನಾವೇನು ಮಾಡ್ತೀವಿ? ಅದನ್ನು ನಮಗೆ ನೀವು ಪವರ್ ಆಫ್ ಅಥಾರಿಟಿ ಅದರ ಮುಖಾಂತರ ಕೊಟ್ಟಂಗೆ ಅದರಿಂದ ಕಲಶ ಪೂಜೆಯಲ್ಲಿ ಗಂಗಾ.
ಹಾಂ, ರೆಡಿ ರೆಡಿ.
ಇತಿಹಾಸ ಹೇಳ್ಬಿಡಿ ಸರ್, ಸ್ವಲ್ಪ ಪರಿಚಯ ಕಾವೇರಿ ಥಿಯೇಟರ್.
ಇದು ನಾವೆಲ್ಲ ಆಗ ಸ್ಕೂಲಲ್ಲಿ ಇದ್ವಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಸರ್.
1974ರಲ್ಲಿ,
ಸರ್, ಒಂದು ನಿಮಿಷ.
ಹಾಂ, ಹೇಳಿ ಸರ್.
1974ನೇ ಇಸ್ವಿನಲ್ಲಿ ಥಿಯೇಟ್ರು ಇನಾಗ್ರೇಷನ್ ಆಗಿದ್ದು. ಆಗ ಇನ್ನೂ ಗುಟ್ಟಳ್ಳಿನೂ ಸಹ ಡೆವಲಪ್ ಆಗಿರಲಿಲ್ಲ. ಅಂಥ ಟೈಮಲ್ಲಿ ಒಂದು ಒಳ್ಳೆ ಸ್ಟ್ಯಾಂಡರ್ಡ್ ಥಿಯೇಟರ್, ಅಂದರೆ ವರ್ಲ್ಡ್ ಲೆವೆಲ್ ಕ್ಲಾಸಲ್ಲಿ ಮಾಡಿದ್ರು. ಆಗ ಅದೇ ಸ್ಟ್ಯಾಂಡರ್ಡ್ ಈಗಲೂ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದಾರೆ ನಮ್ಮ ಬ್ರದರ್ಸು ಎಲ್ಲ ಸೇರಿ. ನಮ್ಮ ಪ್ರಕಾಶ್ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾನೆ. ಕಾಲ ಕಾಲಕ್ಕೆ ತಕ್ಕಂಗೆ ಏನೇನು ಬದಲಾವಣೆ ಮಾಡಬೇಕು ಅದನ್ನು ಮಾಡ್ತಾ ಇದ್ಕೊಂಡು ಬಂದಿದ್ದಾರೆ. ಇದುವರೆಗೂ ಇದು ನಂಬರ್ 1 ಥಿಯೇಟರ್ ಅಂತಲೇ ಹೇಳಬೇಕು ನನ್ನ ಲೆಕ್ಕದಲ್ಲಿ. ಬೆಂಗಳೂರು ಸಿಟಿಗೆ ಇರ್ಬೋದು ಅಥವಾ ನಮ್ಮ ಸ್ಟೇಟ್ಗೆ ಇರ್ಬೋದು, ಕಾವೇರಿ ಥಿಯೇಟರ್ ಅಂತಂದರೆ ಒಂದು ಹೆಸರುವಾಸಿಯಾಗಿದೆ. ಈ ಹೆಸರುವಾಸಿ ಆಗಿರೋ ಕಾರಣ ಈ ಜಾಗಕ್ಕೂ ಒಂದು ಕಾವೇರಿ ಜಂಕ್ಷನ್ ಅಂತಲೇ ಬಂದ್ಬಿಟ್ಟಿದೆ. ಹಾಗಾಗಿ ಇದು ಕಟ್ಟಿ ಇವತ್ತಿಗೆ 11ನೇ ತಾರೀಕಿಗೆ 50 ವರ್ಷ ಆಯಿತು. ಜನವರಿ 11ನೇ ತಾರೀಕು ಬಂಗಾರದ ಪಂಜರ ಚಿತ್ರ ರಿಲೀಸ್ ಆದಾದಮೇಲೆ ಇದು ಸ್ಟಾರ್ಟ್ ಆಗಿದೆ ಆವತ್ತಿನ ದಿವಸ 11th ಜನವರಿ 1974ರಲ್ಲಿ. ಸೊ ಹಾಗಾಗಿ ಇದೊಂದು ನಮಗೊಂದು ಖುಷಿಯ ಸಮಾರಂಭ ಆಚರಿಸ್ತಾ ಇದ್ವಿ. ನಮ್ಮ ಕರ್ನಾಟಕದ ಬೆಂಗಳೂರಿನ ಎಸ್ಪೆಷಲಿ ಜನತೆಗೆ ಭಾಳ ಮುಖ್ಯವಾದ ಥಿಯೇಟರು. ಭಾಳ ಜನ ಇದರಲ್ಲಿ ನೋಡಿ ಆನಂದಿಸಿದ್ದಾರೆ. ಭಾಳ ಚಿರಪರಿಚಿತವಾದ ಥಿಯೇಟರು ಇದು. ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ತಗೋಬೇಕಾದ್ರೆ ನಮ್ಮ ಫ್ಯಾಮಿಲಿ ಜಾಯಿಂಟ್ ಫ್ಯಾಮಿಲಿ. ನಮ್ಮ ಮನೇಲಿ 3 ಜನ, ನಮ್ಮ ತಂದೆ, ನಮ್ಮ ಚಿಕ್ಕಪ್ಪ, ದೊಡ್ಡಪ್ಪ, ಲಕ್ಷ್ಮಯ್ಯನವರು, ನರಸಿಂಹಯ್ಯನವರು, ನಾಗಪ್ಪನವರು ಅಂತ 3 ಜನ ಬ್ರದರ್ಸ್ ಅವರು. ಬ್ರದರ್ಸ್ಗೆ ನಾವು 9 ಜನ ಬ್ರದರ್ಸ್ ಇದ್ದೀವಿ, 9 ಜನ ಮಕ್ಕಳು. 9 ಜನನೂ ಇವಾಗ ಇದರಲ್ಲಿ ಸೇರಿಕೊಂಡು ನಾವು ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಮಾಡಿ ನಡೆಸ್ತಾ ಇದ್ದೀವಿ. ಮುಂದೆ ಏನೋ ಹೆಚ್ಚು ಕಮ್ಮಿ ಪ್ರಾಬ್ಲಮ್ ಬರಬಾರ್ದು ಅಂತೇಳಿ ನಾವು ರನ್ ಮಾಡ್ತಾ ಇದ್ದೀವಿ.
ಮೊದಲನೇ ಯಾವ ಸಿನಿಮಾ ನೀವು ರಿಲೀಸ್ ಮಾಡಿದ್ದು?
ಬಂಗಾರದ ಪಂಜರ.
ಬಂಗಾರದ ಪಂಜರ ಅದು ಬಂದು ಸಂಕ್ರಾಂತಿಗೆ ರಿಲೀಸ್ ಆಯಿತು.
ಹ್ಮ್.
ಅದಾದಮೇಲೆ ಇದೆಲ್ಲ ಆಯಿತು.
ಅದು ಕೂಡ 50 ವರ್ಷ ಕಂಪ್ಲೀಟ್ ಮಾಡಿದೆ ಅಂತ.
ಹಾಂ, ಅದು 50 ವರ್ಷ ಕಂಪ್ಲೀಟ್ ಆಗಿದೆ ಬಂಗಾರದ ಪಂಜರ.
ಹಾಂ, ಅದೇ 50 ವರ್ಷ ಕಂಪ್ಲೀಟ್ ಆಗಿದೆ.
ನಮ್ಮಲ್ಲಿ ಶಂಕರಾಭರಣಮು ಒಂದು 32 ವಾರ ಓಡಿದೆ ಮಾರ್ನಿಂಗ್ ಶೋನಲ್ಲಿ.
ಹ್ಮ್ ಹ್ಮ್ ಹ್ಮ್.
ಅದಾದ ಮೇಲೆ
ದಿಲ್ವಾಲೆ ದುಲ್ಹನಿಯಾ ಲೇ ಜಾಯೆಂಗೆ.
ಲೋಗೋ ಈಚೆ ಬನ್ನಿ.
ಆಮೇಲೆ ಬಂದು ಪ್ರೇಮದ ಕಾಣಿಕೆ 9 ವಾರ ಓಡಿದೆ.
9 ವಾರ ಓಡಿದೆ.
ಆಮೇಲೆ ದಿಲ್ವಾಲ ದುಲ್ಹನಿಯಾ 22 ವಾರ ಓಡಿದೆ.
ಲೋಗೋ ಎಲ್ಲ ಈಚೆ. ವಾಯ್ಸ್ ಕ್ಯಾಪ್ಚರ್ ಎಲ್ಲ ಈಚೆ ಬನ್ನಿ.
ಇದು ಬೆಂಗಳೂರಿಗೆ ಕಲೆಕ್ಷನ್ ಲೆಕ್ಕದಲ್ಲಿ ನಮಗೆ
ಹಾಂ,
ನೀವು ಹಿಂದಕ್ಕೆ ಕೈ
ದೊಡ್ಡದಲ್ವಾ.
ಲೋಗೋ ಮಾತ್ರ.
ಕೈ ಕೈ ಮಾಡಿ.
ಎಲ್ಲ ಬೇರೆ ಇದೆ, ಅದಿದೆ ದಿಲ್ವಾಲ ಇದೆ. ಆಮೇಲೆ ಇಂಡಿಯನ್ 100 ಡೇಸ್ ಆಗಿದೆ ತಮಿಳು.
ಹ್ಮ್ ಹ್ಮ್.
ಮೊದಲು 100 ಡೇಸ್ ಆಗಿರೋದು ಯಾವುದು?
ಮೊದಲು 100 ಡೇಸ್ ಶಂಕರಾಭರಣಂ.
ಶಂಕರಾಭರಣ.
ಇತ್ತೀಚೆಗೆ ಯಾವ್ದಾಗಿದೆ ಸರ್ ನಿಮ್ದು?
ಇತ್ತೀಚೆಗೆ ಯಾವುದು ಆಗಿಲ್ಲ. ಇತ್ತೀಚೆಗೆಲ್ಲ ಏನಿದ್ರು ಬರೀ ಒಂದು ವಾರದ್ದು ಅಷ್ಟೇ ಇವಾಗೆಲ್ಲಾನು.
ಹ್ಮ್ ಹ್ಮ್.
ಎಲ್ಲ
ಕಾವೇರಿ ಥಿಯೇಟ್ರಲ್ಲಿ 100 ದಿನ ನಡಿಬೇಕು ಅಂತಂದರೆ ಅದು ಸೂಪರ್ ಹಿಟ್ ಫಿಲಿಮೇ ಆಗಿರುತ್ತೆ.
ಜಾಸ್ತಿ ಯಾವ್ದು ಕಲೆಕ್ಷನ್ ತಂದು ಕೊಟ್ಟಿದೆ ನಿಮ್ಗೆ?
ನಮ್ಮದು ದಿಲ್ವಾಲೆ ದುಲ್ಹನಿಯಾ ಲೇ ಜಾಯೆಂಗೆ.
ಈಗ 50 ವರ್ಷ
ಅದಾದಮೇಲೆ ನೆಕ್ಸ್ಟು ಇದು ಬಂದು ಯಾವುದು KGF ಬಂದು ಪಾರ್ಟ್ 2 ಬಂದು ಅದು ಹೈಯೆಸ್ಟ್ ಕಲೆಕ್ಷನ್.
ಹ್ಮ್ ಹ್ಮ್. Highest collection.
ಹಾಂ,
ಇಲ್ಲಿ ಹೀರೋಗಳು ಯಾರ್ಯಾರು ವಿಸಿಟ್ ಕೊಟ್ಟು ಹೋಗಿದ್ದಾರೆ ಸರ್?
ಇಲ್ಲಿ ಹಿಂದಿನಲ್ಲಿ ಅಮಿತಾಬ್ ಬಚ್ಚನ್ ಕೊಟ್ಟಿದ್ದಾರೆ ದಿವಾರ್ ಟೈಮಲ್ಲಿ.
ಹಾಂ
ಆಮೇಲೆ ರಾಜೇಶ್ ಖನ್ನಾ ಬಂದಿದ್ದಾರೆ. ಇದು ಬಂದು ಇದು ಅದು ಆತಿ ಮೇರೆ ಸಾಥಿ ರಾಜೇಶ್ ಖನ್ನಾ ಬಂದಿದ್ದಾರೆ. ಇವರು ರಜನಿಕಾಂತ್ ರೆಗ್ಯುಲರ್ ಆಗಿ ಬರ್ತಾ ಇರ್ತಾರೆ.
ಹಾಂ ಹಾಂ ಹಾಂ.
ಇನ್ನು ದೊಡ್ಡ ಮನೆಯವರು ರಾಜ್ಕುಮಾರ್ ಫ್ಯಾಮಿಲಿ ಅವರು ರೆಗ್ಯುಲರ್ ಆಗಿ ಬರ್ತಾರೆ ಇಲ್ಲಿಗೆ.
ಇದು ಅಣ್ಣವ್ರ ಕುಟುಂಬಕ್ಕೂ ಈ ಥಿಯೇಟರ್ಗೆ ಯಾವ ರೀತಿ ಸಂಬಂಧ?
ಇದು ಒಂದು 95ನಲ್ಲಿ ನಾವು ಇದು ಒಂದು ರಿನೋವೇಷನ್ ಮಾಡಿದಾಗ ಅವಾಗ ಅಣ್ಣವರೇ ಬಂದು ಓಪನ್ ಮಾಡಿಕೊಟ್ಟಿದ್ದು ನಮಗೆ.
ಹ್ಮ್ ಹ್ಮ್ ಹ್ಮ್.
ಅವರು ಕೈ ಹಸ್ತದಿಂದ ಚೆನ್ನಾಗಿ ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್.
ಅದಾದಮೇಲೆ ರವಿಚಂದ್ರನ್ ಫೇವ್ರೇಟ್ ಅವ್ರಿಗಿದು.
ಹ್ಮ್.
ಅವ್ರದ್ದು ಯಾವುದೇ ಪಿಕ್ಚರ್ ಆದರೂ ಇದು ಬಂದು ಪ್ರೀಮಿಯರ್ ಇಲ್ಲಿ ಆಗ್ತಾಯಿದ್ರು ಅವರು.
ಪ್ರೇಮಲೋಕ ಕೂಡ ರಿಲೀಸ್ ಆಗಿತ್ತು ಥಿಯೇಟ್ರಲ್ಲಿ.
ಹಾಂ, ಪ್ರೇಮಲೋಕ ಎಲ್ಲ ರಿಲೀಸ್ ಆಗಿದೆ.
ದರ್ಶನ್ ಮತ್ತು ಕಿಚ್ಚ ಸುದೀಪ್ ಸರ್ ಫಿಲಿಮ್ಸ್ ಇಲ್ಲೆಲ್ಲ.
ಹಾಂ, ಇಲ್ಲ ಆಗ್ತೀವಿ, ಅವ್ರದ್ದು ಆಗ್ತಾಯಿದೆ.
ಈಗ 50 ವರ್ಷಗಳನ್ನ ಕಂಪ್ಲೀಟ್ ಮಾಡಿದೆ.
ಕಂಪ್ಲೀಟ್ ಮಾಡಿದೆ.
ಸೊ ಯಾವ ರೀತಿ ಸಂತಸ ಇದೆ ನಿಮಗೆ?
ಒಳ್ಳೇದು, ಒಂಥರ ಖುಷಿ ಆಗ್ತಾ ಇದೆ. 50 ವರ್ಷ ಬಂದ್ವಲ್ಲ, ಇಷ್ಟು ದಿನ ಬಂದು ಬರೋದೇ ಹೆಚ್ಚು. 50 ವರ್ಷ ಬಂದಿದ್ದೀವಿ, ಇನ್ನೂ ಒಂದು 50 ವರ್ಷ ಹೋಗಲಿ ಅಂತ ಕೇಳ್ಕೊಳ್ತೀವಿ.
ಹ್ಮ್. ಇತ್ತೀಚೆಗೆ ಥಿಯೇಟರ್ಗಳೆಲ್ಲ ಕಮ್ಮಿ ಆಗ್ತಾ ಇದೆ, ಮಲ್ಟಿಪ್ಲೆಕ್ಸ್ ಅವೆಲ್ಲ ಜಾಸ್ತಿ ಆಗ್ತಾ ಇದೆ.
ಹಾಂ,
ಆದರೂ ಈಗ ನಿಮ್ಮ ಥಿಯೇಟರ್ ಒಂದು 50 ವರ್ಷ ಕಂಪ್ಲೀಟ್ ಮಾಡಿರೋದು ಏನ್ ಅನ್ನಿಸುತ್ತೆ ಸರ್ ನೋಡಿದಾಗ?
ಕಂಪ್ಲೀಟ್ ಮಾಡಿದೆ, ಒಂಥರ ಖುಷಿ ಆಗ್ತಾ ಇದೆ.
ಹಾಂ ಹಾಂ ಹಾಂ.
ಥಿಯೇಟ್ರ್ ಉಳಿಸ್ಕೊಳ್ಬೇಕನ್ನೋ ಆಸೆನೇ ಇದೆ ಸರ್ ಮುಂದೆ?
ಇದೆ ಇದೆ, ಉಳಿಸೋ ಆಸೆ ಇದೆ, ತಕ್ಕಂಗೆ ನಾವು ಬದಲಾಗಬೇಕಲ್ವಾ?
ಉಳಿಸ್ಕೋಬೇಕಂತ ಆಸೆ ಇದೆ, ಕಾಲಕ್ಕೆ ತಕ್ಕಂಗೆ ನಾವು ಬದಲಾಗಬೇಕಾಗತ್ತೆ.
ಹಾಂ ಹಾಂ ಓಕೆ.
ಸೊ ಯಾವ ಯಾವ ರೀತಿ ಒಂದು ಹೊಸ ಟೆಕ್ನಾಲಜಿಗಳನ್ನ ಆ್ಯಡ್ ಮಾಡಿದ್ದೀರಾ ಥಿಯೇಟ್ರಲ್ಲಿ?
ಹ್ಞೂ
ಯಾವ ಯಾವ ಹೊಸ ಟೆಕ್ನಾಲಜಿ ಆ್ಯಡ್ ಮಾಡಿದ್ದೀರಾ ಥಿಯೇಟ್ರಲ್ಲಿ?
ಇವಾಗೆಲ್ಲ ಇವಾಗ ಆ್ಯಸ್ ಇವಾಗ ಹೆಂಗಿದೆ ಎಲ್ಲನೂ ಆ್ಯಡ್ ಮಾಡಿದ್ದೀವಿ.
ಇಲ್ಲ, ಸೌಂಡ್ ಸಿಸ್ಟಮಲ್ಲಿ ಏನೇನು ಚೇಂಜಸ್ಸು,
ಹಾಂ, ಎಲ್ಲ ಇವಾಗ ಲೇಟೆಸ್ಟ್ ಏನೇನು ಬಂದಿದೆಯೋ ಎಲ್ಲ ಹಾಕಿದ್ದೀವಿ. ಚೇರ್ಸ್ ಗೇಟ್ ಪ್ರೊಜೆಕ್ಷನ್ನು, ಹಾಂ, ಸ್ಕ್ರಾಬಲ್ದು ಪ್ರೊಜೆಕ್ಟ್ರು, ಆಮೇಲೆ ಸೌಂಡ್ ಸಿಸ್ಟಮ್ಮು ಅದೇನು ಇದು ಬಂದು ಅಪ್ಗ್ರೇಡ್ ಮಾಡ್ತಾ ಇರ್ತೀವಿ, ರೆಗ್ಯುಲರಾಗಿ ಮಾಡ್ತಾ ಇರ್ತೀವಿ.
ಪ್ರೊಜೆಕ್ಟರು ಯಾವುದಿದೆ, ಇಲ್ಲ ಸೌಂಡ್ ಸಿಸ್ಟಮ್
ಯಾವುದೇ ಹೊಸದು ಬಂದಾಗೆಲ್ಲನೂ ಅಪ್ಗ್ರೇಡ್ ಮಾಡ್ತಾ ಇರ್ತೀವಿ.
ಮೊದಲ ಫಿಲಿಮ್ಗೆ ಟಿಕೆಟ್ ರೇಟ್ ಏನಾಗಿತ್ತು ಸರ್?
ಅದು ಬಂದು ಗಾಂಧಿ ಕ್ಲಾಸು ಇದು ಬಂದು 50 ಪೈಸಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮಿನಿ ಬಾಲ್ಕನಿ ಅಂತಿದೆ, ಅದು ಬಂದು 1 ರೂಪಿ 20 ಪೈಸಾ, ಬಾಲ್ಕನಿ ಬಂದು 2 ರುಪೀಸ್ ಏನೋ ಇತ್ತು.
ಹಾಂ. ಈಗ ಸರ್?
ಈಗ ಒಂದು ಪಿಕ್ಚರ್ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ಪಿಕ್ಚರ್ ಚೆನ್ನಾಗಿರೋದು ಬಂದರೆ 500 ರೂಪಾಯಿನೂ ಇಡ್ತೀವಿ,
ಹ್ಞೂ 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 ಎಸ್.
ಪಿಕ್ಚರ್ ಚೆನ್ನಾಗಿರೋದು ಬಂದರೆ ಇಡ್ತೀವಿ.
ಓಕೆ. ಮತ್ತೇನಾದರೂ ಕ್ವಶನ್?
Question.
ಮತ್ತೇನಾದರೂ ಹೇಳ್ತೀರಾ ಸರ್? ಬೇರೆ
ಇನ್ನೊಂದು ಸ್ವಲ್ಪ
ಏನು ಎಲ್ಲ ನಮ್ಮ ಕಾವೇರಿ ಚಿತ್ರಮಂದಿರದಲ್ಲಿ ಜನ ಸಿನಿಮಾ ನೋಡಿ ಆನಂದಿಸಲಿ, ನಮಗೂ ಚೆನ್ನಾಗಿಟ್ಟಿರಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ತೇನೆ.
ಬೇರೆ ಯಾರಾದರೂ ಮಾತಾಡ್ತೀರಾ ಮತ್ತೆ? ಹ್ಞೂ. Thank you sir.
Thank you.
Okay sir, ಒಳ್ಳೇದಾಗಲಿ.
Thank you sir.
ಓ ಅದು ಪಟ್ಕೊಳ್ಳಿ అట్లా సైడ్ వచ్చేయండి. ಹಂಗೆ ಇಟ್ಕೊಳ್ಳಿ. ನಿಮ್ಮ ಮನಸ್ಸಲ್ಲಿ ಏನಿದೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಉಪಸಾತ್ ಪುಣ್ಯತಾ ಪರಿಪೂರ್ಣ ಫಲಸಿದ್ಧ್ಯರ್ಥಂ ಪೂರ್ಣಾಹುತಿ ಹೋಮಂ ಕರಿಷ್ಯೆ. ಯೋಗೀಚ್ಛಾಮತಿರೇಷಗತಿ ಸಪ್ತಾಹಂ ಪ್ರಚರಂತಿ ಸಪ್ತಮೈಷೇಣ ಯಜ್ಞಾಃ ಪ್ರಾಣಾಃ ಪ್ರಾಣಾನ್ ದೀಕ್ಷಾ ಪ್ರಾಣೈರೇವ ಪ್ರಾಣ ದೀಕ್ಷಾಮವರುಂಧೆ ಪೂರ್ಣಾಹುತಿಮುತ್ತಮಾಂ ಜಹೋತಿ ಸರ್ವಂ ವೈ ಪೂರ್ಣಾಹುತಿಃ ಸರ್ವಮೇವಾಪ್ನೋತಿ ಅತೋ ಇಯಂ ವೈ ಪೂರ್ಣಾಹುತಿಃ. ಅತ್ಯಾಮೇವ ಅತ್ಯಾಮೇವ ಪ್ರತಿಷ್ಠತೆ ಸ್ವಾಹ. ಹಂಗೆ ಹಾಕಿ ಅಟ್ಟ ಮಾತ್ರ ಇಟ್ಕೊಳ್ಳಿ. ಶಂಚಮೇ ವಯಶ್ಚ ಮೇ ಜಗಂಚ ಕಾಮಶ್ಚ ಮೇ ಕಾಮಶ್ಚ ಮೇ ಸೋಮನದಶ್ಚ ಮೇ ಭದ್ರಂಚ ಮೇ ಶ್ರೇಯಶ್ಚ ಮೇ ಭಕ್ತರು ಶಂಚ ಮೇ ಶಂಚ ಮೇ ಮಗಶ್ಚ ಮೇ ಮೃಗಂಚ ಮೇನು ಕಾಮಶ್ಚ ಕಾಮಶ್ಚ ಮೇ ಸೋಮನದಶ್ಚ ಮೇ ಭದ್ರಂಚ ಮೇ ಶ್ರೇಯಶ್ಚ ಮೇ ವತ್ಸಶ್ಚ ಮೇ ಯಶಶ್ಚ ಮೇ ಭಗಶ್ಚ ಮೇ ದ್ರವಿಣಂಚ ಮೇ ಯಂತಾ ಚ ಮೇ ಧರ್ತಾ ಚ ಮೇ ಕ್ಷೇಮಶ್ಚ ಮೇ ಗುರುಶ್ಚ ಮೇ ವಿಶ್ವಂಚ ಮೇ ಮಹಚ್ಚ ಮೇ ಸಂವಿಚ್ಚ ಮೇ ಗಾತ್ರಂಚ ಮೇ ಸೂಚ್ಚ ಮೇ ರಸೂಶ್ಚ ಮೇ ಶೀಲಂಚ ಮನಗಶ್ಚ ಮೃತಂಚ ಮೇ ಮೃತಂಚ ಮೇ ಯತ್ಮಂಚ ಮೇ ನಾಭಯಶ್ಚ ಮೇ ಜೀವಾತಶ್ಚ ಮೇ ದೀರ್ಘಾಯುತ್ವಂಚ ಮೇ ನಮಿತ್ರಂಚ ಮೇ ವಯಂಚ ಮೇ ಸುಗಂಧಾಂತರಕೃತಾನಿ ಚ ತಾನಿ ತಾನಿ ನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ. ಅಪೋಹಂ
ಪಾಪಾತ್ಮ
ಶರಣಾಯ ನಮಃ. ಒಳಗಡೆ ಬುದ್ಧೇಶ್ವರಾಯ ನಮಃ. ಆದ್ಯೋ ಎಲ್ಲ ಅಲ್ಲೇ ಕೂತ್ಕೊಳ್ಳಿ ಸರ್. ಆದ್ಯೋ ತೆಂಗಿನ ಬರುತ್ತೆ. ಆದ್ಯೋಪಾರಣೆ.
Thank you, thank you. ಇವ್ರು ನಮ್ಮ ಅಣ್ಣ, ಇವ್ರು ನಮ್ಮ ಅಣ್ಣ ದೊಡ್ಡಣ್ಣ.
ನೀನ್ ಮುಖ್ಯ ನನಗೆ.
ಯಾರು ಮುಖ್ಯ ಅಂತ.